Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಂಬೆಹಣ್ಣು ಒಂದಿದ್ರೆ ಸಾಕು, ಇಲಿಗಳನ್ನು ಮನೆ ಹತ್ತಿರ ಕೂಡ ಬರಲಾರ್ದಂಗೆ ಮಾಡ್ಕೋಬೋದು. ತುಂಬ ಸುಲಭವಾಗಿ ಈಸಿಯಾಗಿ ಮನೆಯಿಂದ ಇಲಿಗಳನ್ನು ಓಡಿಸಿ. ಹಾಗಿದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಇಲಿಗಳನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಫಸ್ಟು ನಾನು ಇಲ್ಲಿ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಒಂದಿದ್ರೆ ಸಾಕು, ಇಲಿಗಳನ್ನು ಈಸಿಯಾಗಿ ಓಡಿಸ್ಕೋಬೋದು. ಹಾಗಿದ್ರೆ ಇದರಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ ಹಾಕಿದರೆ ಆಹಾರದಿಂದನೇ ಬರುವಂಥ ಇಲಿಗಳಿಗೆ ಆಹಾರದಿಂದನೇ ಮನೆ ಮದ್ದು ಅಂತ ಹೇಳ್ಬೋದು. ಹಾಗಾಗಿ ನೋಡಿ, ಇಲ್ಲಿ ನಾವೊಂದು ಬಟ್ಲ ತೊಗೊಂಡಿದ್ದೀನಿ. ಬಟ್ಲದಲ್ಲಿ ಫಸ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟೇನಿದೆ ನೋಡಿ, ಇಲಿಗಳಿಗೆ ಪಂಚಪ್ರಾಣ. ಹಾಗಾಗಿ ಕಡಲೆ ಹಿಟ್ಟೇನಿದೆ ಕಂಪಲ್ಸರಿ ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಆಮೇಲೆ ನಾನಿಲ್ಲಿ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಡಿಟರ್ಜೆಂಟ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಪುಡಿ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪುಡಿ ಉಪ್ಪು ಏನಿದೆ ನೋಡಿ, ತುಂಬ ಅಂದರೆ ತುಂಬ ಉಪ್ಪು ಹಾಕಿದರೆ ಇಲಿಗಳು ತಿಂದ ತಕ್ಷಣವೇ ಹೊಟ್ಟೆ ನೋವಾಗುತ್ತೆ. ಅದರಲ್ಲಿ ಕೂಡ ಡಿಟರ್ಜೆಂಟ್ ಕೂಡ ಅಷ್ಟೇ ಅದೇ ರೀತಿಯೇ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ವೆನೆಗರ್ ಅಥವಾ ನಿಂಬೆಹಣ್ಣು ಇವೆರಡರಲ್ಲಿ ಒಂದನ್ನು ತಗೊಳ್ಳಿ. ವೆನೆಗರ್ ಇದ್ದರೆ ವೆನೆಗರ್ನ ಯೂಸ್ ಮಾಡ್ಕೋಬೋದು, ಇಲ್ಲ ಅನ್ನೋ ಹಾಗಿದ್ರೆ ನೀವಿಲ್ಲಿ ನಿಂಬೆಹಣ್ಣನ್ನು ತಗೊಳ್ಳಿ. ನಾನು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಕೂಡ ಅಷ್ಟೇ ನಮಗೆ ಎಷ್ಟು ಒಳ್ಳೆಯದಾಗಿ ಎಫೆಕ್ಟ್ ಆಗುತ್ತೋ ಅಷ್ಟೇ ಇಲಿಗಳಿಗೆ ಉಲ್ಟಾ ಹೊಡೆಯುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇದರಲ್ಲಿ ನಿಂಬೆಹಣ್ಣನ್ನು ಕಂಪಲ್ಸರಿ ಹಾಕಿ. ಈಗ ಇವೆಲ್ಲವನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಇಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ, ಇದೇ ರೀತಿ ಒಂದು 4 ಹಸಿಮೆಣ್ಸಿನ್ಕಾಯಿನ ತೊಗೊಳ್ಳಿ. ತುಂಬ ಖಾರ ಇರುವಂಥ ಹಸಿಮೆಣ್ಸಿನ್ಕಾಯಿನ ತೊಗೋಬೇಕಾಗುತ್ತೆ. ನಾನಿಲ್ಲಿ ಒಂದು ಕಪ್ಪಿನಿಂದ ನೀರನ್ನು ತೊಗೊತಾ ಇದ್ದೀನಿ. ಒಂದು ಕಪ್ ಚಹಾ ಕುಡಿಯೋ ಕಪ್ಪಿನ ನೀರು ತೊಗೊಂಡು ಚೆನ್ನಾಗಿ ಕಲಿಸ್ಕೊಂಬಿಡೋಣ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲೇನು ನೋಡಿ, ಮೆಣಸಿನ್ಕಾಯಿ ಏನಿದ್ದಾವೆ ನೋಡಿ, ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿನ ಈಗ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿ, ಇವಾಗ ನಾನು ಕಟ್ ಮಾಡ್ಕೊಂಡಿರುವ ಮೆಣಸಿನ್ಕಾಯಿನ ಈಗ ಅದರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ಏನು ಮಾಡಬೇಕಪ್ಪ ಅಂತಂದರೆ, ನೀವು ಸ್ವಲ್ಪ ಗಟ್ಟಿ ಹಿಟ್ಟನ್ನು ಮಾಡ್ಕೊಂಡ್ಬಿಟ್ಟು ಇಟ್ಕೊಂಡ್ರೆ ಉಂಡೆ ಮಾಡ್ಕೋಬೋದು. ಅಥವಾ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ ಅದೇ ರೀತಿ ಒಂದು 2 ಪೇಪರ್ನ ತೊಗೊಂಡ್ಬಿಡಿ. ಒಂದು ಪೇಪರ್ನ ತೊಗೊಂಡ್ಬಿಟ್ಟು ಒಂದು ಭಾಗದಲ್ಲಿ ನಾವೇನು ಮಾಡ್ಕೊಂಡಿದ್ವಲ್ವ ಅದನ್ನು ಹಾಕಿಡೋದ್ರಿಂದ ಈ ಸ್ಮೆಲ್ಲಿಗೂ ಕೂಡ ಜಿರಳೆಗಳಾಗಿರ್ಬೋದು, ಹಲ್ಲಿಗಳಾಗಿರ್ಬೋದು ಹತ್ತಿರ ಬರೋದಿಲ್ಲ. ಇನ್ನು ಇಲಿಗಳೇನಿದ್ದಾವೆ ನೋಡಿ, ರಾತ್ರಿ ಸಮಯದಲ್ಲಿ ಈ ರೀತಿ ನೀವು ಒಂದು ಪೇಪರ್ನಲ್ಲಿ ಹಾಕಿಡೋದ್ರಿಂದ ಇದನ್ನು ನೆಕ್ಕೋಕೆ ಬರುತ್ತೆ. ಇಲಿಗಳು ಇದನ್ನು ನೆಕ್ಕಿದ ತಕ್ಷಣವೇ ಹೊಟ್ಟೆ ನೋವಾಗಿ ವಿಲ್ಲ ವಿಲ್ಲ ಅಂತೇಳಿ ಒದ್ದಾಡಿಬಿಟ್ಟು ಮನೆಯಿಂದ ಓಡೋಗೋದಂತೂ ಗ್ಯಾರಂಟಿ. ನೋಡಿ ನೋಡಿ ಇಷ್ಟೇ ನೋಡಿ ಸ್ನೇಹಿತರೆ, ತುಂಬ ಸುಲಭವಾಗಿ ಮಾಡ್ಕೋಬೋದು ಇದನ್ನು. ಈ ರೀತಿ ನೋಡಿ, ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ, ಇದೇ ರೀತಿ ನೀವು ಪೇಪರ್ಗೆ ಅಂಟಿಸ್ಕೋಬೇಕಾಗುತ್ತೆ. ಈಗ ಇದು ದೊಡ್ಡದೇನಿದೆ ನೋಡಿ, ಹೆಗ್ಣಗಳಿಗೆಲ್ಲ ಯೂಸ್ ಮಾಡ್ಕೋಬೋದು. ಈ ಸಣ್ಣ ಸಣ್ಣವೇನಿದೆ ನೋಡಿ, ಅದರಲ್ಲಿ ನಾವು ಜಸ್ಟ್ ಈ ರೀತಿ ಉಂಡೆ ಟೈಪ್ನಲ್ಲಿ ಮಾಡ್ಕೋಬೇಕಾಗುತ್ತೆ. ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಇಲಿಗಳೇನಿದ್ದಾವೆ ಇದು ಕೂಡ ನೆನೆದು ಇಲಿಗಳು ಪೇಪರ್ನ ಕೂಡ ಬಾಯಲ್ಲಿ ಹಾಕ್ಕೊತವೆ. ಸೊ ಪೇಪರ್ನ ಕೂಡ ಬಾಯಲ್ಲಿ ಹಾಕ್ಕೊಂಡ್ರೆ ವಿಲ ವಿಲ ಅಂತ ಒದ್ದಾಡಿ ಮನೆ ಬಿಟ್ಟು ಓಡೋಗೋದಂತೂ ಗ್ಯಾರಂಟಿ. ಹಾಗಾಗಿ ಒಂದು ಸತಿ ನೀವು ಈ ರೆಮಿಡಿನ ಟ್ರೈ ಮಾಡಿ. ಆಹಾರದಿಂದನೇ ಇಲಿಗಳು ಮನೆಗೆ ಬರ್ತಾ ಇದ್ದಾವೆ ಅಂದರೆ ಆಹಾರದಿಂದನೇ ಇಲಿಗಳನ್ನು ಮನೆಯಿಂದ ಓಡಿಸ್ಬೇಕಾಗತ್ತೆ. ಹಾಗಾಗಿ ಈ ಒಂದು ರೆಮಿಡಿನ ನೀವು ಟ್ರೈ ಮಾಡೋದ್ರಿಂದ ಇಲಿಗಳು ನಿಮ್ಮ ಮನೆ ಹತ್ರ ಕೂಡ ಸುಳಿಯೋದಿಲ್ಲ.
ಯಾರೆಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದ್ರಿಂದ ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇಲಿಗಳು ನೋಡಿ, ಹೆಚ್ಚಾಗಿ ನಾವು ಈ ಇಲಿಗಳೇನಿದ್ದಾವೆ ಅಂತಂದರೆ ಈ ಹೆಚ್ಚಾಗಿ ಗ್ಯಾಸ್ ಕಟ್ಟಿ ಕೆಳಗಡೆ ಇರುತ್ತೆ. ಯಾಕಂದರೆ ನಾವು ಮಾಡಿರೋ ಆ ಅಡುಗೆಗಳೇನಿರುತ್ತೆ ಅಲ್ವಾ, ಏನಾದರೂ ಒಂದು ಅಡುಗೆಗಳು ಕೂಡ ಕೆಳಗಡೆ ಬಿದ್ದರೆ ಇಲಿಗಳು ಅಲ್ಲೇ ಬಂದು, ನಮ್ಮ ಇಲಿಗಳೇನಿದ್ದಾವೆ ಮನೆಯಲ್ಲಿರುವಂಥ ಇಲಿಗಳೇನಿದ್ದಾವೆ ಅವೆಲ್ಲ ಬಂದು ಬಿಟ್ಟು ಅಲ್ಲೇ ಉಳ್ಕೊತವೆ. ಹಾಗಾಗಿ ನಾನು ಹೆಚ್ಚಾಗಿ ಇದನ್ನು ನಾನು ಗ್ಯಾಸ್ ಕಟ್ಟೆ ಕೆಳಗಡೆನೇ ಹಾಕ್ತಾಯಿದ್ದೀನಿ. ಹಾಗೆ ಜಿರಳೆಗಳಾಗಿರ್ಬೋದು, ಹಲ್ಲಿಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲೇ ಅಡ್ಡಾಡ್ತಾ ಇದ್ದರೂ ಕೂಡ ಆ ಸ್ಮೆಲ್ಲಿಗೆ ಓಡೋಗ್ಬಿಡೋದಂತೂ ಗ್ಯಾರಂಟಿ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ತಪ್ಪದೇ ಈ ಒಂದು ರೆಮಿಡಿನ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.